ಅಷ್ಟು ಗೊತ್ತಿಲ್ಲ. ಸೊ ಖುಷಿ ಆಯ್ತು. ಸೊ ಲೈವ್ ಆದರೆ ಎಂಡ್ ಮಾಡಿಬಿಡ್ತೀನಿ. 9 ಆಗಸ್ಟಲ್ಲಿ ಲೈವ್ ಎಂಡ್ ಮಾಡಿಬಿಡ್ತೀನಿ. ನಂದೊಂದು ಬ್ಲೌಸ್ ಮುಗೀತು. ಸೊ ಕಂಪ್ಲೀಟ್ ಬೊಟಿಕ್ ಸ್ಟೈಲ್ ನಿಮಗೆ ಕಂಪ್ಲೀಟಾಗಿ ನೀಟ್ ಫಿನಿಶಿಂಗ್ ನೋಡಿ. ಒಂದು ಪೈಪಿಂಗ್ ಮಾಡಿದ್ರು ಎಷ್ಟು ನೀಟಾಗಿರುತ್ತೆ ಯಾವ ಥರ ಅಂತ. ಆಮೇಲೆ ಇದು ನೋಡಿ ಬ್ಲೌಸ್ ಡಿಸೈನ್ಸ್ ನೋಡಿ. ಇದು ಬಂದ್ಬಿಟ್ಟು ಬಟರ್ಫ್ಲೈ ಡಿಸೈನ್. ಇದು ಶಾರ್ಟ್ ವಿಡಿಯೋ ಮಾಡ್ತೀನಿ ಇವೆಲ್ಲ. ಇದು ಬಂದ್ಬಿಟ್ಟು ಬಟರ್ಫ್ಲೈ ಡಿಸೈನ್, ಬ್ಯಾಕ್ ಸೈಡ್ ಬರುತ್ತೆ, ಫ್ರಂಟ್ ಎಲ್ಲ ನಾನು ನಿಮ್ಗೆ ತೋರ್ಸೋಕ್ಕೆ ಅಂತ ಈ ಥರ ಇಟ್ಕೊಂಡಿದ್ದೀನಿ. ಸೊ ಇದು ಬಟರ್ಫ್ಲೈ ಡಿಸೈನು, ಹ್ಯಾಂಡ್ಸ್ಗೂ ಡಿಸೈನ್ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಫಿನಿಶಿಂಗ್ ಕೂಡ ಅಷ್ಟೇ ಚೆನ್ನಾಗಿದೆ. ಸೊ ನಿಮ್ಗೆ ಈ ಥರ ಡಿಸೈನ್ಸ್ ಕಲಿಬೇಕಂದ್ರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆಯೇ ಹ್ಯಾಂಡ್ಸ್ ನೋಡಿ, ಇದು ಬಂದ್ಬಿಟ್ಟು ಸ್ಲೀವ್ ಡಿಸೈನ್ ಮಸ್ತ್ ಕಾಣಿಸುತ್ತಲ್ಲ, ಮಸ್ತಾಗಿರುತ್ತೆ. ಈಗ ಯಾವ ಬ್ಲೌಸ್ ಅವ್ರು ಹಾಕೊಂಡ್ರೆ ತುಂಬ ನೀಟಾಗಿ ಕಾಣಿಸುತ್ತೆ. ನಂದಲ್ವಲ್ಲ, ಆದ್ರೂ ಡಿಸೈನ್ ಮಾತ್ರ ಸೂಪರಾಗಿ, ಫಿನಿಶಿಂಗ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಬರೀ ಸ್ಟಿಚಿಂಗ್ ಮಾಡೋದಲ್ಲ ಮುಖ್ಯ, ಅದ್ರ ಜೊತೆಗೆ ನಾವು ಯಾವ ಥರ ಫಿನಿಶಿಂಗ್ ಮಾಡ್ತೀವಿ ಅನ್ನೋದೇ ಮುಖ್ಯ. ಒಳಗಡೆ ನೋಡಿ ಎಷ್ಟು ನೀಟಿರುತ್ತೆ. ಬ್ಲೌಸ್ ನಾವು ಹೊರಗಡೆಯಿಂದ ನೋಡಿದಾಗ ನಮ್ಗೆ ಎಷ್ಟು ನೀಟಾಗಿ ಕಾಣಿಸುತ್ತೋ ಒಳಗಡೆಯಿಂದಾನು ಅಷ್ಟೇ ನೀಟಾಗಿರ್ಬೇಕು. ಇದು ನೋಡಿ, ಇದು ಒಳಗಡೆ ಸೈಡ್ ಪೈಪಿಂಗ್ ಮಾಡಿರೋದು, ಇದು ಬಂದ್ಬಿಟ್ಟು ಹೊರಗಡೆಯಿಂದ ನೋಡ್ತಿದ್ದೀರಲ್ಲ. ಈ ಥರ ಫಿನಿಶಿಂಗ್ ನಿಮಗೆ ಬೇಕು ಅಂತ ಅಂದರೆ
ಮುಂದೆ ಹುಡುಕ್ಬಿಟ್ಟಾರ.
ಹಾಂ.
ಹುಡುಕ್ಬಿಟ್ಟಾರಂತೆ.
ಸೊ ಇದು ಕೂಡ ಅಷ್ಟೇ. ಇದು ನೋಡಿ ಬ್ಯಾಕ್ ಡಿಸೈನು, ಬ್ಯಾಕ್ ಡಿಸೈನು ಪೈಪಿಂಗ್ ಅನ್ನೋದು ಎಷ್ಟು ನೀಟಾಗಿ ಬಂದಿದೆ. ಒಳಗಡೆಯಿಂದ ಕೂಡ ನೋಡಿ ನಿಮಗೆ ಎಷ್ಟು ನೀಟ್ ಇರುತ್ತೆ ಅಂದರೆ ಅಷ್ಟು ನೀಟಾಗಿರುತ್ತೆ. ಸೊ ಈ ಥರ ನಿಮಗೆ ಫಿನಿಶಿಂಗ್ ಕಲಿಬೇಕು ಅಂತಂದರೆ ಖಂಡಿತ ನನ್ನ ಬ್ಲೌಸ್, ನನ್ನ ವೀಡಿಯೋಸ್ ಆದರೆ, ನನ್ನ ಚಾನಲ್ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಫಾಲೋ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಆಮೇಲೆ ಇದು ನೋಡಿ ಪೋಟ್ಲಿ ಬಟನ್ಸ್.
ಹಲೋ.
ಈ ಬಟನ್ಸ್ ನೋಡಿ ನೀವು ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಲ್ಲ. ಸೊ ಈ ಬಟನ್ಸ್ ಅನ್ನೋದು ನಮಗೆ ಎಲ್ಲರಿಗೂ ಒಂದೇ ಸೈಜು. ಎಲ್ಲರೂ ಏನು ಮಾಡ್ತಾರೆ, ನಾನು ಇದರಲ್ಲಿ ಮೋತಿ ಇಡ್ತೀನಿ, ಅಂದರೆ ಮಣಿ ಇಡ್ತೀನಿ. ಬಟ್ಟೆ ಇಡೋದ್ರಿಂದ, ಸ್ಪಂಜ್ ಇಡೋದ್ರಿಂದ ಶೇಪ್ ಔಟ್ ಆಗ್ಬಿಡತ್ತೆ ಸ್ವಲ್ಪ ಜನಕ್ಕೆ. ಇದು ಸ್ವಲ್ಪ ನೀಟಾಗಿ ವಾಶ್ ಮಾಡುವಾಗ ಅದು ಸ್ವಲ್ಪ ನೀಟಾಗಿ ಇದು ಮಾಡಿಕೊಂಡ್ರೆ ನಮಗೆ ತುಂಬ ಅಂದರೆ ತುಂಬ ನೀಟಾಗಿರುತ್ತೆ. ನೋಡಿದಿರಲ್ಲ, ಇದು ನೋಡಿ ಕೆಳಗಡೆನೂ ಅಷ್ಟೇ ಈ ಡಿಸೈನ್ ನೋಡಿ, ಇದು ಆಮೇಲೆ ಇನ್ನು ಒಳಗಡೆಯಿಂದ ಕೂಡ ಬ್ಲೌಸ್ ಹೊರಗಡೆಯಿಂದ ಎಷ್ಟು ನೀಟ್ ಕಾಣಿಸುತ್ತೋ ಒಳಗಡೆಯಿಂದಾನು ನಮಗೆ ಅಷ್ಟೇ ನೀಟಾಗಿ ಕಾಣಬೇಕು.
ಹಲೋ
ಅದಕ್ಕೆ ಫಿನಿಶಿಂಗ್ ಅಂತಾರೆ.
ಹಲೋ,
ಸೊ ಅದ್ರ ಜೊತೆಯಲ್ಲಿ ಫಿಟ್ಟಿಂಗ್ ಕೂಡ ಇರಬೇಕು.
ಒಂದು ರೂಮ್ ಆಡಮ್ಮ, ರೂಮ್ ಆಡಮ್ಮ ಜನರೇಟರ್ ಆತ.
Not only finishing ಅಷ್ಟೇ ಅಲ್ಲ, ಫಿಟ್ಟಿಂಗ್ ಕೂಡ ಅದೇ ಥರ ಇರಬೇಕಲ್ಲ. ಸೊ ನಾನು 90% ನನ್ನ ಹತ್ರ 100 ಜನ ಬಂದರೆ 90 ಜನರಿಗೆ ನಾನು ಫಿಟ್ಟಿಂಗ್ ಪರ್ಫೆಕ್ಟಾಗಿ ಕೊಡ್ತೀನಿ.
ಒಂದು ರೂಮ್ ಆಡಮ್ಮ, ಆಮೇಲೆ ಮತ್ತೆ
ಸೊ ಇದು ನೋಡಿ, ಒಳಗಡೆಯಿಂದ ಬ್ಲೌಸ್ ಈ ಥರ ಇರುತ್ತೆ.
2 ದಿನ ಅಲ್ಲ,
ಆಮೇಲೆ ಪ್ರಿನ್ಸೆಸ್ ಕಟ್ ಬ್ಲೌಸ್ ನೋಡಿ ಒಳಗಡೆಯಿಂದ.
ಒಂದು 2 ದಿನ, 8 ಜನ
ಸೊ ಎಲ್ಲೂ ನಿಮಗೆ ಸ್ಟಿಚ್ ಕಾಣಿಸಲ್ಲ, ಡಬಲ್ ಫೋಲ್ಡಿಂಗ್ ಹಾಕ್ಬಿಟ್ಟು ಬಟ್ಟೆ ಹಾಕ್ಬಿಟ್ಟು ಇದು ಇನ್ನರ್ ಸೈಡ್, ಇದು ಮತ್ತೆ ಹೊರಗಡೆಯಿಂದ ನೋಡಿ ಈ ಥರ.
ಹಾಂ ಹೌದು.
ಸೊ ಹೀಗೆ ಕಂಪ್ಲೀಟಾಗಿ ಫಿನಿಶಿಂಗ್ ಅನ್ನೋದು ತುಂಬ ನೀಟಾಗಿ ಇರುತ್ತೆ.
ಹ್ಞೂ ಹ್ಞೂ ಈಗ
ಸೊ ವಿಡಿಯೋಸ್ ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ. ಇದು ಈಸೆ.
ಏನಾಯ್ತು ತಲ್ಲ ಒಂದು
ಸೊ ಬಾಯ್ ಎಲ್ಲರಿಗೂ. ಇವತ್ತಿಗೆ ಲೈವ್ ಇಲ್ಲಿಗೆ ಮುಗಿಸ್ತೀನಿ. 9 ಗಂಟೆ ಆಯಿತು, ಶಾಪ್ ಕ್ಲೋಸ್ ಮಾಡ್ತಾರೆ ಇನ್ನು.
ಇಲ್ಲ
ಶಾಪ್ ಕ್ಲೋಸ್ ಮಾಡ್ತಾರೆ ಅಂದರೆ ನಾನು ನಮ್ಮ ಮನೆಯವರಷ್ಟೇ ಬಟ್ಟೆ ಸ್ಟಿಚ್ ಮಾಡೋದು.
ಪಡ್ಡದ.
ನಮ್ಮ ಶಾಪಲ್ಲಿ ಯಾರು ವರ್ಕರ್ಸ್ ಇಲ್ಲ, ಏನಿಲ್ಲ,
మళ్ళా దండలు
ನಾವಿಬ್ಬರೇ ಕೆಲಸ ಮಾಡೋದು. 9 ಗಂಟೆಗೆಲ್ಲ ಶಾಪ್ ಕ್ಲೋಸ್ ಮಾಡಿಬಿಡ್ತೀವಿ.
వేసావా?
ಮತ್ತೆ ನಾಳೆ ಲೈವಲ್ಲಿ ಭೇಟಿಯಾಗೋಣ. ಡೈಲಿ 7:30 ಅಥವಾ 8 ಗಂಟೆಗೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ, 8 ಗಂಟೆಗೆ ಹೆಚ್ಚು ಕಡಿಮೆ ಲೈವ್ ಸ್ಟಾರ್ಟ್ ಮಾಡಿಬಿಡ್ತೀನಿ.
అంటే కష్టం.
ಸೊ ಲೈವಿಗೆ ಬಂದು ಸಪೋರ್ಟ್ ಮಾಡ್ತೀರಿ ಅಂತ ನಾನು ಒಂದು ಹೋಪ್ ಇಟ್ಕೊಂಡಿದ್ದೀನಿ. ಬಾಯ್ ಬಾಯ್ ಎಲ್ಲರಿಗೂ, ಗುಡ್ ನೈಟ್. ಮತ್ತೆ ನಾಳೆ ಭೇಟಿಯಾಗೋಣ. ಎಂಥದ್ದು ಸೌಂಡು? ನಾಳೆ ಲೈವಲ್ಲಿ ಮತ್ತೆ ಭೇಟಿಯಾಗೋಣ. ಸಣ್ಣ ಪುಟ್ಟ ಶಾರ್ಟ್ಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೋಡಿ. ಇಷ್ಟ ಆದರೆ.